ರಾಷ್ಟ್ರೀಯ ಘಟಕ ಏನ್ ತೀರ್ಮಾನ ತಗೊಂಡಿದ್ದ ಆ ತೀರ್ಮಾನ ನಾವೆಲ್ಲರೂ ಕೂಡ ಭದ್ರ ಇರ್ತೇವೆ ಪಾರ್ಟಿ ಹೈಕಮಾಂಡ್ ನಿರ್ಧಾರಕ್ಕೆ ನಾವೆಲ್ಲರೂ ಕೂಡ ಸಹಕಾರವನ್ನು ಕೊಡ್ತೀವಿ ಪಾರ್ಟಿ ಏನ್ ನಿರ್ಧಾರ ತಗೊಂಡಿದೆ ಸಂಪೂರ್ಣವಾಗಿ ಕೆಲಸ ನಮ್ಮ ಲೋಕಸಭಾ ಚುನಾವಣೆ ಪಕ್ಷಕ್ಕೆ ಯಾವ ರೀತಿ ಬಲ ಕೊಡುತ್ತೆ ಅಥವಾ ಹಳೆ ಮುನಸು ಇದು ಎಲ್ಲ ಮ್ಯಾನೇಜ್ ಜೆಡಿಎಸ್ನ ಬಂದ್ರೆ ಅನೇಕರು ನಾವು ಕರ್ಕೊಂಡು ಬಂದೇವಿ ಹೀಗಾಗಿ ನಮಗೆ ಯಾವುದೂ ಕೂಡ ಮನುಷ್ಯನಂಗಿಲ್ಲ ಯಾರು ಪಕ್ಷದ ತತ್ವ ಸಿದ್ಧಾಂತ ಹೊರ್ಕೊಂಡು ಬರ್ತಾರ ಅವ್ರನ್ನ ನಾವು ಕರ್ಕೊಂಡೋಗ ಕರ್ಕೊಂಡೇವಿ ಇಲ್ಲ ಅಂತ ನೋವಿಲ್ಲ ನಮಗೆ ಹೊಸ ಹೊಸತನ ಅನ್ನೋಂಥದ್ದು ಇಲ್ಲ ಯಾರೇ ಬಂದ್ರು ಕರ್ಕೊಂಡು ಹೋಗುವಂಥದ್ದು ಭಾರತೀಯ ಜನತಾ ಪಾರ್ಟಿ ಸ್ವಭಾವ ಆಯ್ತು ಕಾಂಗ್ರೆಸ್ ಆಗ ಆ ಸ್ವಭಾವಿಲ್ಲ ಅದನ್ನ ತಮ್ಮ ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಿ ಏಳು ತಿಂಗಳಾಗ ಇಂಥದ್ದೊಂದು ಅಚ್ಚರಿಯ ಬೆಳವಣಿಗೆ ಕಾರಣ ಏನು ಸರ್ ಇಲ್ಲ ನನ್ನ ಕಡೆಯಿಂದಲ್ಲ ಯಾರು ಅವ್ರ ಕಡೆಯಿಂದ ನೀವು ಪ್ರತಿಕ್ರಿಯೆ ಅಂತ ಒಬ್ಬ ಶಾಸಕರಾಗಿ ನೋಡೋದಾದ್ರೆ ನೋಡಿ ಇವತ್ತು ನಾನು ಒಂದೇ ಹೇಳೋದು ಪಾರ್ಟಿ ತೀರ್ಮಾನಕ್ಕೆ ನಾವಾಗಲೂ ಬದಲಿರ್ತಕ್ಕಂಥ ಕಾರ್ಯಕರ್ತರು ತೀರ್ಮಾನ ತಗೊಂಡಂತೆ ಆ ತೀರ್ಮಾನಕ್ಕೆ ಸ್ವಾಗತ ಮಾಡ್ತೀವಿ ಪಾರ್ಟಿ ಲೋಕಸಭಾ ಚುನಾವಣೆ ಒಂದಾಗಿ ಕೆಲಸ ಮಾಡಕ್ಕೆ ಸಾಧ್ಯ ಆಗುತ್ತಾ ಅಂತ ನಮಗೆ ಇವತ್ತು ನಮ್ಮ ಮುನಿಸು ಇನ್ನೊಂದು ಮತ್ತೊಂದು ಯಾವುದು ಇಂಪಾರ್ಟೆಂಟ್ ಅಲ್ಲ ನಮಗೆ ಈ ದೇಶದ ಪ್ರಧಾನಮಂತ್ರಿಗಳಾಗಿ ನರೇಂದ್ರ ಮೋದಿ ಅವರು ನಿರ್ಸೋದಷ್ಟೇ ನಮ್ಗೆ ಇಂಪಾರ್ಟೆಂಟ್ ಭಾರತೀಯ ಜನತಾ ಪಾರ್ಟಿ ಆಡಳಿತ ಅನ್ನೋದು ಇಂಪಾರ್ಟೆಂಟ್ ಭಾರತೀಯ ಜನತಾ ಪಾರ್ಟಿ ನೇತೃತ್ವದಲ್ಲಿ ಸರ್ಕಾರ ಆಗ್ಬೇಕು ಅನ್ನೋದು ನಮ್ಮ ಫಸ್ಟ್ ಪ್ರಯಾರಿಟಿ ಹೀಗಾಗಿ ಆ ಪ್ರಯಾರಿಟಿ ಮೇಲೆ ಉಳಿದಿದ್ದಲ್ಲ ನಗನಾಣಿ ಅನ್ನೋಂಥದ್ದು ನಾವು ಭಾಳ ಸ್ಪಷ್ಟವಾಗಿರ್ತೀನಿ ಆಗಿದ್ದೀನಿ ನಮ್ದು ಒಂದೇ ಸಿಂಗಲ್ ಅಜೆಂಡಾ ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗಿ ಮಾಡುವ ಮುಖಾಂತರ ಅಬ್ ಬಾರ್ ಚಾರ್ ಪಾರ್ ಏನೈತಿ ಅದ್ರ ಕಡೆ ನಮ್ಮ ಲಕ್ಷ ಐತಿ ಇನ್ನು ಇನ್ನೂ ಕೂಡ ಅಲ್ಲ ಅದೇ ಅದೇ ಥರವಾಗಿ ಲೋಕಸಭೆ ಟಿಕೆಟ್ ಕೊಟ್ಟು ಎಷ್ಟರ ಪರವಾಗಿ ಎಲೆಕ್ಷನ್ ಮಾಡ್ಬೇಕಂತ ಹೇಳಿದ್ರೆ ನಿಮ್ಗೆ ಹೈಕಮಾಂಡ್ ನೋಡಿ ನಾನು ಹೇಳ್ತಾ ಇದ್ದೀನಿ ಅಲ್ಲ ನಾವು ಯಾವಾಗಲೂ ಪಾರ್ಟಿಗೆ ಬದ್ಧತೆ ಇರತಕ್ಕಂಥ ಕಾರ್ಯಕರ್ತರು ಪಾರ್ಟಿ ಏನು ತೀರ್ಮಾನ ಆ ತೀರ್ಮಾನಕ್ಕೆ ಹಂಡ್ರೆಡ್ ಪರ್ಸೆಂಟ್ ಓಕೆ ಭದ್ರಾಗಿರ್ತೀವಿ